ನಮಸ್ತೆ. ಶ್ರೀ ಕ್ಷೇತ್ರ ಕುದ್ರೋಳಿ ಮಂಗಳೂರು ಇದರ ಅಧೀನದಲ್ಲಿ ನೆರವೇರತಕ್ಕಂತಹ ಮಂಗಳೂರು ದಸರಾ, ಈ ಒಂದು ದಸರಾದ ರೂವಾರಿಯಾಗಿರ್ತಕ್ಕಂಥವರು ಶ್ರೀಮಾನ್ ಜನಾರ್ದನ್ ಪೂಜಾರಿ ಅವರ ನೇತೃತ್ವದಲ್ಲಿ ಮಂಗಳೂರು ದಸರಾವನ್ನ ಪ್ರಾರಂಭಿಸಿ ಇದೀಗ ವಿಶ್ವವಿಖ್ಯಾತವನ್ನ ಪಡೆದಿದೆ. ಈ ಬಾರಿ ಕ್ಷೇತ್ರಾಡಳಿತ ಸಮಿತಿ ಹಾಗೂ ಕ್ಷೇತ್ರದ ಅಭಿವೃದ್ಧಿ ಸಮಿತಿಯ ಎಲ್ಲ ಸದಸ್ಯರ ಒಂದು ಚಿಂತನೆಯೊಂದಿಗೆ ದಸರಾದ ಮೆರುಗನ್ನು ಹೆಚ್ಚಿಸೋದಕ್ಕೋಸ್ಕರ ಕ್ರೀಡೆ, ಸಾಂಸ್ಕೃತಿಕ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತಾರೆ. Dakshina Kannada Association of Body Builder Mangaluru ಇವರ ಆಶ್ರಯದಲ್ಲಿ ಈ ಬಾರಿ ಮಂಗಳೂರು ದಸರಾದಲ್ಲಿ ರಾಜ್ಯ ಮಟ್ಟದ ಬಾಡಿ ಬಿಲ್ಡರ್ ಕಾಂಪಿಟಿಷನ್ ಕೂಡ ನೆರವೇರಲಿದೆ. ಗಟ್ಟಿ ಫಿಟ್ನೆಸ್ ಮಂಗಳೂರು ಇವರ ಸಹಕಾರದೊಂದಿಗೆ ಪ್ರಪ್ರಥಮ ಬಾರಿಗೆ ಮಂಗಳೂರು ದಸರಾ ಕಾರ್ಯಕ್ರಮದಲ್ಲಿ ಈ ಒಂದು ರಾಜ್ಯ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆ ನೆರವೇರಲಿದೆ. ಇದೇ ತಿಂಗಳ 26ನೇ ತಾರೀಕಿನಂದು ಸಂಜೆ 4 ಗಂಟೆಗೆ ಉದ್ಘಾಟನೆ ಕೈಗೊಳ್ಳಲಿದೆ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇವೆ.